RichStars.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to RichStars YouTube channel. ನಾನು ನಿಮ್ಮ ಆಸ್ಟ್ರೋ numerologist ರಾಧಾಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಜನ ಸ್ಟೂಡೆಂಟ್ಸ್ ಕೆಲವರೆಲ್ಲರೂ ಮೇಡಮ್ ನನ್ನ ಅಸ್ಟ್ರಾಲಜಿ ಕಲಿಬಹುದಾ, ಇದನ್ನು ನಾನು ವೈಯಕ್ತಿಕವಾಗಿ ಪ್ರೊಫೆಷನ್ ಆಗಿ ತಗೋಬಹುದಾ, ಇದರಲ್ಲಿ ನಾನು ಎಷ್ಟು ವರ್ಷದಲ್ಲಿ ನಾನು ಇದನ್ನ ಸಿದ್ಧಿಸ್ಕೋಬಹುದು, ಅಥವಾ ನಾನು ಇದರಲ್ಲಿ ಅರ್ನ್ ಮಾಡಬಹುದಾ, ನಮ್ಮ ವಂಶದಲ್ಲಿ ಯಾರು astrologers ಇಲ್ಲ, ಅಥವಾ ನಾವು ಈ ಒಂದು ಬ್ಯಾಕ್ಗ್ರೌಂಡ್ ಇಂದ ಬಂದಿಲ್ಲ, ಆದ್ರೂ ಸಹ ನಾವು ಇದನ್ನ ಕಲಿಬಹುದಾ ಅಂತ ಹೇಳಿ ತುಂಬಾ ಜನರಲ್ಲಿ ಒಂದು ಡೌಟ್ಸ್ ಇರುತ್ತೆ. ಅಂದ್ರೆ ಕೆಲವರಿಗೆ ಸ್ವಲ್ಪ ಬೇಸಿಕ್ ನಾಲೆಡ್ಜ್ ಕೂಡ ಇರುತ್ತೆ. ಸೊ ಬೇಸಿಕ್ ನಾಲೆಡ್ಜ್ ಇದ್ದ ತಕ್ಷಣ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಲೈಕ್ ಅದು ನಿಮಗೆ horoscope ಅಲ್ಲಿ ಇರಬಹುದು. ನಿಮಗೆ ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಗೊತ್ತಿದ್ರೆ ಸೊ ನಿಮ್ಮ ಕುಂಡಲಿಯ ಪ್ರಕಾರ ನೀವೇ ಚೆಕ್ ಮಾಡ್ಕೊಳ್ಳಿ. ಈಗ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಯಾರು ಜ್ಯೋತಿಷ್ಯ ಕಲಿಬಹುದು, ಹಾಗೆ ಯಾರು ಇದನ್ನ ಸೊ ಒಂದು ಹುದ್ದೆಯಾಗಿ ಅಂದ್ರೆ ಪ್ರೊಫೆಷನ್ ಆಗಿ ತಗೋಬಹುದು ಅಂತ ಹೇಳಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈಗ ಕೆಲವ್ರು ಹೇಳ್ತಾರೆ, ಮೇಡಮ್ ನನ್ನ ಡೇಟ್ ಆಫ್ ಬರ್ತ್ ಇಲ್ಲ, ಕರೆಕ್ಟ್ ಆಗಿಲ್ಲ, ಟೈಮಿಂಗ್ಸ್ ಇಲ್ಲ ಅಂತ ಹೇಳಿ ಅಂತವರು ನೀವು ಸೊ ನಿಮ್ಮ ಒಂದು date of birth like Aadhaar, PAN, ನಿಮ್ಮ ಸ್ಕೂಲು ಕಾಲೇಜಲ್ಲಿ ಏನು ರಿಜಿಸ್ಟರ್ ಆಗಿರುತ್ತಲ್ವ ಡೇಟ್ ಆಫ್ ಬರ್ತ್, ಇದ್ರ ಪ್ರಕಾರ ನಾವು ಚೆಕ್ ಮಾಡಬೇಕಾಗುತ್ತೆ. ಇನ್ ಕೆಲವರು ಮೇಡಮ್ ನಂದು ಆಧಾರಲ್ಲಿ ಒಂದಿದೆ, ಸ್ಕೂಲ್ ಸರ್ಟಿಫಿಕೇಟಲ್ಲಿ ಒಂದಿದೆ, ಒಂದು ಸೊ ಹುಟ್ಟ ಹೆಸರು ಒಂದಿದೆ ಅಂತ ಹೇಳಿದಾಗ ನಿಮಗಳಿಗೆಲ್ಲ ನ್ಯೂಮರಾಲಜಿ. ಸೊ ನ್ಯೂಮರಾಲಜಿ ಪ್ರಕಾರ ನೀವು ಹೇಗೆ ಪ್ರಿಡಿಕ್ಟ್ ಮಾಡ್ಕೋಬಹುದು, ಪರ್ಸನಲ್ ಇಯರ್ ಆಗಿರಬಹುದು, ಪ್ರೆಸೆಂಟ್ ದಶ ಆಗಿರಬಹುದು ಅಂತ ಹೇಳಿ ನೀವು ನ್ಯೂಮರಾಲಜಿ ಪ್ರಕಾರ ನೋಡ್ಕೋಬಹುದು. ಇದು ನಾನು ಯಾರು ನಿಮಗೆ ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಗೊತ್ತಿದ್ದು, ಸೊ ಟೈಮಿಂಗ್ಸ್ ಕರೆಕ್ಟಾಗಿ ಗೊತ್ತಿದೆ, ಲಗ್ನ ಗೊತ್ತಿದೆ ಅಂದವರಿಗೆ ಮಾತ್ರ. ಸೊ ಟೈಮಿಂಗ್ಸ್ ಅರ್ಧ ಗಂಟೆ ಮುಂಚೆ ಅರ್ಧ ಗಂಟೆ ಹಿಂದೆ ಅಂತ ಹಾಕೊಂಡ್ರೆ ಡೆಫಿನೆಟ್ಲಿ ಲಗ್ನ ಚೇಂಜ್ ಆಗುತ್ತೆ, ಆಗ ನಿಮಗೆ ಪೂರ್ತಿ ಪ್ರಮಾಣದ ಫಲಗಳು ಸಿಗೋದಿಲ್ಲ. ಬನ್ನಿ ತಡ ಮಾಡದೆ ಹೋಗೋಣ, ವಿಡಿಯೋಗೆ ಹೋಗೋಣ. ಸೊ ಅದಕ್ಕೂ ಮೊದಲು ನೀವು ಫಸ್ಟ್ ಟೈಮ್ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಸೊ ನಿಮಗೆ numerology classes ನೆಕ್ಸ್ಟ್ ಬ್ಯಾಚ್ಗೆ ಜಾಯ್ನ್ ಆಗೋಕ್ಕೆ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಬಹುದು. ಡೆಫಿನೆಟ್ಲಿ ನೋಡಿ, ಈಗ ನಾನು ಅಸ್ಟ್ರಾಲಜಿನಲ್ಲಿ ಹೇಳ್ತಾ ಹೋಗ್ತೀನಿ, ಈ ಕಾಂಬಿನೇಷನ್ಸ್ ನಿಮಗಿಲ್ಲ, ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂತ ಹೇಳಿದ್ರೆ ನ್ಯೂಮರಾಲಜಿಯ ಪ್ರಕಾರ ನೀವು ಸಹ ಅರ್ನ್ ಮಾಡಬಹುದು. ಸೊ ವರ್ಕ್ ಫ್ರಮ್ ಹೋಮ್ ಹೇಗೆ ಮಾಡ್ತೀರೋ ಹಾಗೇನೆ ನೀವು ಯಾವುದೇ ಪ್ರೊಫೆಷನಲ್ಲಿ ಇರಿ, ಸೊ ಎಕ್ಸ್ಟ್ರಾ ಇನ್ಕಮ್ ಬೇಕು ಅಂತ ಹೇಳಿದ್ರೆ ನ್ಯೂಮರಾಲಜಿ ನಿಮಗೆ ಬೆಸ್ಟ್ ಅಂತಾನೆ ಹೇಳ್ತೀನಿ. ಆಸ್ಟ್ರೋಸಾಟನ್ ಕಡೆಯಿಂದ ಕಲಿತ್ರೆ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಬೆಸ್ಟ್ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಕಲಿತಾಗ ಗೊತ್ತಾಗುತ್ತೆ, ಬರೀ ನಾವು ಹೇಳಿದ್ರೆ ಅದು ನಿಮ್ಗೆ ಅರ್ಥ ಆಗೋದಿಲ್ಲ. ಬನ್ನಿ ತಡ ಮಾಡದೆ ಹೋಗೋಣ. ಸೊ ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಜಾತಕದಲ್ಲಿ ನಿಮ್ಮ ಕುಂಡಲಿನಲ್ಲಿ ಅಂದ್ರೆ ನಿಮ್ಗೆ ಲಗ್ನ ಗೊತ್ತಿದ್ರೆ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಲಗ್ನ ಮಾರ್ಕ್ ಮಾಡ್ಕೊಳ್ಳಿ. ಸೊ ಲಗ್ನದಿಂದ 9 ಮತ್ತು 12ನೇ ಮನೆ ಅಧಿಪತಿಗಳು, ಸೊ 9 ಮತ್ತು 12ನೇ ಮನೆ ಅಧಿಪತಿಗಳು ಅಥವಾ ದಶ ನಡೀತಾ ಇರ್ಬೇಕು ಈಗ ಪ್ರೆಸೆಂಟ್. ಸೊ ದಶ ಇಲ್ಲ ಅಂತ ಹೇಳಿದ್ರೆ 9ನೇ ಮನೆ ಅಧಿಪತಿ ಮತ್ತೆ 12ನೇ ಮನೆ ಅಧಿಪತಿ ಇಬ್ರು ಸಹ ದೃಷ್ಟಿನ ಇಟ್ಟಿರ್ಬೇಕು. ಒಬ್ರಿಗೊಬ್ರು ಪರಸ್ಪರ ದೃಷ್ಟಿ ಇಟ್ಟಿರಬಹುದು. ಅದು 1 5 9 ಆಗಿರಬಹುದು, ಸಮಸಪ್ತಮ ಆಗಿರಬಹುದು, ಅಥವಾ ಜೊತೆಯಲ್ಲಿ ಆ ಎರಡು ಗ್ರಹಗಳು ಕೂತಿರಬಹುದು. ಸೊ ಇದಿದ್ದಾಗ ಏನಾಗುತ್ತೆ, ನೀವು ಕಲಿತೀರಾ, ಅಂದ್ರೆ ನಿಮ್ಗೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಅಥವಾ ನೀವು ಕಲೀಲಿಕ್ಕೆ ಶುರು ಮಾಡ್ತೀರಾ.
ಇದರಲ್ಲಿ ಸೊ ನಾನು ಆಳವಾಗಿ ಕಲಿತೀನ, ನನಗೆ ಅಪಾರವಾದ ಜ್ಞಾನ ಸಿಗುತ್ತಾ ಅಂತ ಹೇಳಿದ್ರೆ ವೆರಿ ಸಿಂಪಲ್. ನೀವು ಆಳವಾಗಿ ಕಲಿಬೇಕು ಅಂತ ಹೇಳಿದ್ರೆ ನಿಮ್ಮ 9ನೇ ಮನೆ ಮತ್ತೆ 12ನೇ ಮನೆಯ ಜೊತೆಗೆ 5 ಮತ್ತು 8ನೇ ಮನೆಯ ಅಧಿಪತಿಗಳು ಸೇಮ್ ದೃಷ್ಟಿ ಇಟ್ಟಿರ್ಬೇಕು ಅಥವಾ ಒಟ್ಟಿಗೆ ಕೂತಿರ್ಬೇಕು. ಇದು ನೀವು ಆಳವಾಗಿ ಕಲಿಯೋದು, ಓಕೆನಾ? ನೆಕ್ಸ್ಟ್, ನಾನು ಇದನ್ನ ಪ್ರೊಫೆಷನ್ ಆಗಿ ತಗೋಬಹುದಾ ಅಂತ ಹೇಳಿದ್ರೆ ನಿಮ್ಮ 10ನೇ ಮನೆಯ ಅಧಿಪತಿ, 8ನೇ ಮನೆಯ ಅಧಿಪತಿನ ದೃಷ್ಟಿ ಕೊಟ್ಟಿರಬಹುದು, ಅಥವಾ 159 ಅಥವಾ ಜೊತೆಲಿರಬಹುದು, ಅಥವಾ ನಕ್ಷತ್ರದಲ್ಲಿರಬಹುದು, ಅಥವಾ ನಿಮ್ಮ 9, 10, 12ನೇ ಮನೆ ಎಲ್ಲಾ ಅಧಿಪತಿಗಳು ಸೇರಿ ಒಂದು ಕಡೆಯಲ್ಲೇ ಕೂತಿರಬಹುದು. ಸೊ ನೀವು ಕೂಡ ಇದನ್ನ ಪ್ರೊಫೆಷನ್ ಆಗಿ ತಗೋಬಹುದು. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ನೀಟಾಗಿ ನಿಮ್ ಕುಂಡಲಿನ ಅನಾಲಿಸಿಸ್ ಮಾಡ್ಕೊಳ್ಳಿ. 9ನೇ ಮನೆ ಅಧಿಪತಿ, 12ನೇ ಮನೆ ಅಧಿಪತಿ ಫಸ್ಟ್. ಸೆಕೆಂಡ್ ಕ್ಯಾಟಗರಿನಲ್ಲಿ ನೀವು ಹೆಚ್ಚು ಕಲಿಬೇಕು ಅಂದ್ರೆ 5 ಮತ್ತು 8ನೇ ಅಧಿಪತಿಗಳು. ಥರ್ಡ್ ಕ್ಯಾಟಗರಿನಲ್ಲಿ ನೀವು ಅದನ್ನ ಪ್ರೊಫೆಷನ್ ಆಗಿ ತಗೋಬೇಕು ಅಂತ ಹೇಳಿದ್ರೆ ಸೊ 10ನೇ ಮನೆ ಅಧಿಪತಿ ಇವುಗಳ ಜೊತೆ ಕನೆಕ್ಟಿವಿಟಿ ಬಂದಿರಬೇಕು. ಇದ್ಯಾವುದು ಬಂದಿಲ್ಲ ಅಂದ್ರೂ ನಕ್ಷತ್ರದಲ್ಲಾದ್ರೂ ಬಂದಿರುತ್ತೆ. ಸೊ ಅದು ನಕ್ಷತ್ರದ ಆಳವಾಗಿ ಹೋದಾಗ ನಮ್ಗೆ ಗೊತ್ತಾಗುತ್ತೆ. ಸೊ ಇದನ್ನ ಇದ್ದಾಗ ನೀವು ಖಂಡಿತ ಕಲಿತೀರಾ, ಇದನ್ನ ಪ್ರೊಫೆಷನ್ ಆಗಿ ತಗೋತೀರಾ, ಇದರಲ್ಲಿ ಮುಂದುವರಿತೀರಾ. ಈಗ ಸೆಕೆಂಡ್ ಪ್ರಶ್ನೆ, ಜ್ಯೋತಿಷ್ಯದಲ್ಲಿ ನಾನು ಅನ್ನ ಮಾಡಬಹುದಾ, ನನಗೆ ಆ ಯೋಗ ಇದೆಯಾ ಅಂತ ಹೇಳಿದ್ರೆ, ಈಗ ನಾ ಹೇಳ್ತೀನಿ ನೋಡಿ, ನೀವು ಫಸ್ಟ್ ಕಲಿತೀರಾ ಯೋಗಗಳಿದ್ರೆ ಇದರಿಂದ ಅನ್ನ ಮಾಡ್ತೀರಾ ಅಂತ ಹೇಳಿದ್ರೆ, ನಿಮ್ಮ ಎರಡನೇ ಮನೆಯ ಅಧಿಪತಿ 8ನೇ ಮನೆ ಅಧಿಪತಿಯ ದೃಷ್ಟಿ ಬಿದ್ದಿರಬಹುದು, ಅಥವಾ ಅವರಿಬ್ರು ಒಟ್ಟಿಗಿರಬಹುದು, ಅಥವಾ ನಕ್ಷತ್ರದಲ್ಲಿರಬಹುದು. ಒಂದು. ಸೆಕೆಂಡ್ ಪಾಯಿಂಟು, ನಿಮ್ಮ ಎರಡನೇ ಮನೆ ಅಧಿಪತಿ 10ನೇ ಮನೆ ಅಧಿಪತಿಯ ಜೊತೆ ದೃಷ್ಟಿ ಇಟ್ಕೊಂಡಿರಬಹುದು, ಜೊತೆಯಲ್ಲಿರಬಹುದು, ಅಥವಾ 10ನೇ ಮನೆಯ ಅಧಿಪತಿಯ ಜೊತೆಯೇ ನಕ್ಷತ್ರದಲ್ಲಾದ್ರೂ ಕೂತಿರಬಹುದು. ಈಗಿದ್ದಾಗ ಮಾತ್ರ ನೀವು ಅರ್ನ್ ಮಾಡ್ತೀರಾ, ಇಲ್ಲ ಅಂತ ಹೇಳಿದ್ರೆ ಬರೀ ಕಲಿತೀರಾ ಅಥವಾ ನಿಮ್ಮ ಫ್ಯಾಮಿಲಿಗೆ ನೀವು ನೋಡ್ಕೋತೀರಾ. ಸೊ ಇದಿಷ್ಟು ಪಾಯಿಂಟ್. ಇದಾದ ನಂತರ ನಾರ್ಮಲ್ ಆಗಿ ಕಲಿಯೋದಕ್ಕೂ ಎಕ್ಸ್ಟ್ರಾಡಿನರಿ ಆಗಿ ಕಲಿಯೋದಕ್ಕೂ ಅಂತ ಹೇಳಿದ್ರೆ, ಆರ್ಡಿನರಿ ಜ್ಯೋತಿಷ್ಯ ಹೇಳೋದಕ್ಕೂ ಎಕ್ಸ್ಟ್ರಾಡಿನರಿ ಅಂದ್ರೆ ಎಸ್ ಇದಾಗೆ ಆಗುತ್ತೆ, ಇದು ಈ ಟೈಮ್ಗೆ ಆಗುತ್ತೆ, ಈ ತರ ಹೇಳ್ತಾರಲ್ಲ, ಇವ್ರಿಗೆ ಯಾವ ತರ ಕಾಂಬಿನೇಷನ್ ಇರುತ್ತೆ ಅಂತ ಹೇಳಿದ್ರೆ 9, 10, 12ನೇ ಮನೆ ಅಧಿಪತಿ ಜೊತೆಗೆ 5, 8 + 3 ಈ ಮನೆಗಳು ಗ್ರಹಗಳು ಪರಸ್ಪರ ಒಟ್ಟಿಗಿರೋದು ಅಥವಾ ವೀಕ್ಷಣೆ ಅಥವಾ ಜೊತೆಲಿರುತ್ತೆ. ನೋಡಿ, ಯಾರಿಗೆ ಜಾತಕದಲ್ಲಿ 8ನೇ ಮನೆ ಕನೆಕ್ಟಿವಿಟಿ ಬಂದಿಲ್ಲ, ಜ್ಯೋತಿಷ್ಯದಲ್ಲಿ 5ನೇ ಮನೆ ಕನೆಕ್ಟಿವಿಟಿ ಬಂದಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರಂದ್ರೆ, ಅವ್ರ ಟೀಚರ್ಸ್ ಏನ್ ಪಾಠ ಮಾಡ್ತಾರಲ್ಲ ಸೇಮ್ ಪಿನ್ ಟು ಪಿನ್ ಕಾಪಿನ ಎಕ್ಸ್ಪ್ಲೈನ್ ಮಾಡ್ತಾರೆ. ಈಗ A plus B is equal to A square plus B square ಅವರು ಟೀಚರ್ಸ್ ಏನ್ ಹೇಳ್ಕೊಟ್ಟಿರ್ತಾರೋ ಸೇಮ್ ಫಾರ್ಮುಲಾನ ಬಹೆಟ್ ಹೊಡೆಯೋದು ಎಲ್ಲರಿಗೂ.
ಆದ್ರೆ ಯಾರು ಎಕ್ಸ್ಟ್ರಾರ್ಡಿನರಿ ಆಗಿ ಪ್ರೆಡಿಕ್ಷನ್ ಮಾಡ್ತಾರಲ್ಲ, ಯೂಟ್ಯೂಬ್ಸ್ ಅಲ್ಲಿ ಆಗಿರಬಹುದು, ಕೆಲವೊಂದು ಗುರುಗಳು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಇಲ್ಲದೆ ಇರೋ ಗುರುಗಳು ಕೂಡ, ನಿಮ್ಮ ಹತ್ತಿರದಲ್ಲೇ ಇರುವಂತಹ ಗುರುಗಳು ಕೂಡ ತುಂಬಾ ಅನುಭವದ ಮುಖಾಂತರ ಎಕ್ಸ್ಪ್ಲೈನ್ ಮಾಡ್ತಾರೆ ನೋಡಿ. ಇವರಿಗೆ 5 ಮತ್ತು 8ನೇ ಮನೆ ಅಧಿಪತಿಗಳು ಇರುತ್ತೆ ಅಂತ ಹೇಳಿದ್ರೆ ಎರಡು ಗ್ರಹಗಳು ಒಟ್ಟಿಗಿರುತ್ತೆ. ಸೊ 5 ಅಂತ ಹೇಳಿದ್ರೆ ಕ್ರಿಯೇಟಿವಿಟಿ, ಜ್ಞಾನ, ನಾಲೆಡ್ಜ್ ಜಾಸ್ತಿ ಮಾಡುತ್ತೆ. 8 ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಅದನ್ನ ಆಳವಾಗಿ ಇಳಿದು ಸೊ ಅದನ್ನ ಅಧ್ಯಯನ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಡಾಕ್ಟ್ರು ಈ ಟೈಮ್ಗೆ ಒಂದ್ ಟೈಮ್ ನಿಮ್ಗೆ ಮೆನ್ಷನ್ ಮಾಡ್ಬಿಟ್ಟು ಎಕ್ಸಾಕ್ಟ್ ಆಗಿ ಇದೇ ಟೈಮ್ಗೆ ನೀವು ಮೆಡಿಸಿನ್ ತಗೋಬೇಕು ಅಂತ ಹೇಳ್ತಾರೆ. ಸೊ ಇದು ಬಂದು ನಾರ್ಮಲ್ ಆಗಿ ಕಲಿತಾರಲ್ವಾ astrologers, ಇದು ಅವ್ರು ಅದೇ ಟೈಮ್ಗೆ ಅಷ್ಟೇ ಡೋಸೇಜು ಎಕ್ಸಾಕ್ಟ್ ಆಗಿ ಟೈಮ್ ನೋಡು ಹಾಕೋತಾರೆ. ಇದು ಯಾರಿಗೆ 5ನೇ ಮನೆ 8ನೇ ಮನೆ ಇರೋದಿಲ್ವೋ ಇವರುಗಳು ಮಾಡುವಂತಹ ಅಥವಾ ಇವರು ಕಲಿಯುವಂತಹ ರೀತಿ. ಅದೇ ಡಾಕ್ಟರ್ ಕೊಟ್ಟಿರೋ ಈ ಟೈಮ್ಗೆ ಇಷ್ಟೇ ಮೆಡಿಸನ್ ಅಂತ ಹೇಳೋದನ್ನ ಯಾರಿಗೆ 5 8ನೇ ಮನೆ ಕನೆಕ್ಟಿವಿಟಿ ಬಂದಿರುತ್ತಲ್ಲ ಅವ್ರು ಏನ್ ಮಾಡ್ತಾರೆ, ಓಕೆ ನಾನು ಎಕ್ಸಾಕ್ಟ್ ಆಗಿ ಇದೇ ಟೈಮ್ಗೆ ಹಾಕೊಳ್ಳಲ್ಲ, 5 ನಿಮಿಷ ಮುಂಚೆ ಹಾಕಿ ಚೆಕ್ ಮಾಡ್ತೀನಿ, ಎಕ್ಸ್ಟ್ರಾ ಡೋಸೇಜ್ ಹಾಕಿ, ಸೇಮ್ 5 ನಿಮಿಷ ನೆಕ್ಸ್ಟ್ ಹಾಕಿ, ಅಂದ್ರೆ ಲೇಟ್ ಆಗಿ ಬೇಗ 5 ನಿಮಿಷ ಡೋಸೇಜ್ ತಗೊಂಡು ಚೆಕ್ ಮಾಡ್ತೀನಿ, 5 ನಿಮಿಷ ಲೇಟ್ ಆಗಿ ಸೊ ಡೋಸೇಜ್ ತಗೊಂಡು ಚೆಕ್ ಮಾಡ್ತೀನಿ, ಏನ್ ಡಿಫ್ರೆನ್ಸ್ ಬರುತ್ತೆ, ಅವಾಗ ಬಾಡಿನಲ್ಲಿ ಏನು ಆಕ್ಟಿವಿಟೀಸ್ ಚೇಂಜಸ್ ಬರುತ್ತೆ, ಲೇಟಾಗಿ ತಗೊಂಡಾಗ ಏನ್ ಆಕ್ಟಿವಿಟೀಸ್ ಬರುತ್ತೆ ಅಂತ ಹೇಳಿ ಇದನ್ನ ರಿಸರ್ಚ್ ಮಾಡ್ತಾರೆ ನೋಡಿ. ಈ ತರ ಮೆಂಟಾಲಿಟಿ ಇರೋರ್ಗೆ ಸೊ ಅವ್ರಿಗೆ 8ನೇ ಮನೆ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ರೆಮಿಡೀಸ್ ಕೊಟ್ಟಾಗ ನಿಮ್ಗೆ ವರ್ಕ್ ಆಗೋದಿಲ್ಲ. ಯಾರು 8ನೇ ಮನೆ ಸ್ಟ್ರಾಂಗ್ ಇರೋರು ನಿಮ್ಗೆ ರೆಮಿಡೀಸ್ ಕೊಟ್ಟಿರ್ತಾರಲ್ವಾ, ಅವರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಎಕ್ಸ್ಪೀರಿಯನ್ಸ್ ಮಾಡಿ ಮಾಡಿ ಇಲ್ಲ ಇದಕ್ಕೆ ಎಕ್ಸಾಕ್ಟ್ ಆಗಿ ಇದೇ ಆಗುತ್ತೆ ಅಂತ ಹೇಳಿ ಮಾರ್ಕ್ ಮಾಡಿ ಕೊಡ್ತಾರೆ. ಸೊ ನಾರ್ಮಲ್ ನಿಮ್ಗೆ ಅರ್ಥ ಆಯ್ತಲ್ಲ, ಯಾರಿಗೆ 5 8ನೇ ಮನೆ ಕನೆಕ್ಟಿವಿಟಿ ಇರೋಲ್ಲ ಅವರು ಸೊ ಥಿಯರಿ ಜಾಸ್ತಿ ಇರುತ್ತೆ, ಪ್ರಾಕ್ಟಿಕಲ್ ಕಮ್ಮಿ ಇರುತ್ತೆ ಅಂತಾನೆ ಹೇಳ್ಬಹುದು. ಸೊ ಇದಿಷ್ಟು ಜ್ಯೋತಿಷ್ಯ ಯಾರು ಕಲಿಬಹುದು, ಯಾರು ಅದನ್ನ ಪ್ರೊಫೆಷನ್ ಆಗಿ ತಗೋಬಹುದು, ಯಾರು ಅದರಿಂದ ಅರ್ನ್ ಮಾಡಬಹುದು, ಇದಿಷ್ಟು ಪಾಯಿಂಟ್ಸ್. ಸೊ ನಿಮ್ಮ ಕುಂಡಲಿ ಮುಖಾಂತರ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ಜ್ಯೋತಿಷ್ಯಕ್ಕೆ ಬರಬೇಕು ಅಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಗುರು ಚೆನ್ನಾಗಿರ್ಬೇಕು. ಅವರ ಜಾತಕದಲ್ಲಿ ಗುರು ಉಚ್ಚನಾಗಿರಬೇಕು ಅಥವಾ 159 ಅಲ್ಲಿ ಇರಬೇಕು ಅಥವಾ ಸೊ ಪವರ್ಫುಲ್ ಪ್ಲೇಸ್ ಅಲ್ಲಿ ಇರಬೇಕು, ಸೊ ಫ್ರೆಂಡ್ಲಿ ಸೈನ್ಸ್ ಅಲ್ಲಾದ್ರೂ ಇರಬೇಕು. ಒಂದನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಶುಕ್ರ. ಹೌದು, ಸೊ ಗುರುಗಳಿಗೆ ಗುರುವಾದಂತಹ ಗುರುಗ್ರಹ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಶುಕ್ರಾಚಾರ್ಯರು. ಸೊ ಶುಕ್ರಾಚಾರ್ಯರು ಇವರು ಬಂದು ಅಸುರರಿಗೆ ಗುರು ಅಲ್ವಾ, ಹಾಗಾಗಿ ಶುಕ್ರ ಕೂಡ ಚೆನ್ನಾಗಿರ್ಬೇಕು ಜಾತಕದಲ್ಲಿ. ಅಥವಾ ಶುಕ್ರ ಗುರು ಇಬ್ರು ಒಟ್ಟಿಗಿದ್ರೇನು ತುಂಬಾ ಚೆನ್ನಾಗಿ ಇವ್ರು ಕೊಡೋ ರೆಮಿಡೀಸ್ ಆಗಿರ್ಬಹುದು, ಇವ್ರು ಕೊಡೋ ಜ್ಞಾನ ಆಗಿರ್ಬೋದು ಅಪಾರವಾಗಿರುತ್ತೆ. ಅಂಡ್ ಇವ್ರ ಹತ್ರ ಜಾಸ್ತಿ ಗುರುವಿನ ತತ್ವ ಇರುತ್ತೆ. ನೀವ್ ಅರ್ಥ ಮಾಡ್ಕೊಳ್ಳಿ, ಯಾರತ್ರ ಗುರುವಿನ ತತ್ವ ಇರೋದಿಲ್ವೋ ಅವರುಗಳು ನಿಮಗೆ ಪೂರ್ತಿ ಪ್ರಮಾಣದ ಒಂದು ಜ್ಞಾನವನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಯಾರ ಹತ್ರ ಹೆಚ್ಚು ಬುಧನ ಅಂಶ ಇರುತ್ತೋ ಅವ್ರು ನಿಮ್ಗೆ ಇಷ್ಟು ನಿಮಿಷಕ್ಕೆ ಇಷ್ಟು ಫೀಸು ಅಂತ ಸೆಟ್ ಮಾಡ್ತಾರೆ. ಅಲ್ಲಿ ಅವ್ರಿಗೆ ಆ ಟೈಮಿಂಗ್ಸ್ನ, ಆ ಒಂದು ಬಿಸ್ನೆಸ್ನ ಕ್ಲೋಸ್ ಮಾಡೋದಷ್ಟೇ ಮೈಂಡಲ್ಲಿ ಇರುತ್ತೆ ಹೊರತು ಅವರ ಕ್ಲೈಂಟ್ಸ್ ಅಥವಾ ಅವ್ರ ಸ್ಟೂಡೆಂಟ್ಸ್ಗೆ ಇಷ್ಟೊಂದು ನಾಲೆಡ್ಜ್ ಕೊಡಬೇಕು ಅನ್ನೋದು ಅವ್ರ ಹತ್ರ ಇರೋದಿಲ್ಲ. ಸೊ ಅದಕ್ಕೆ ನಿಮ್ ಜಾತಕದಲ್ಲಿ ಗುರು ಚೆನ್ನಾಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇದು ಯಾವ್ದೋ ಗೊತ್ತಿಲ್ಲ ನನ್ಗೆ, ಡೇಟ್ ಆಫ್ ಬರ್ತು ಗೊತ್ತಿಲ್ಲ ಅಂತ ಹೇಳಿದಾಗ ನೀವು ನ್ಯೂಮರಾಲಜಿಗೆ ಹೋಗಿ. ಯಾಕೆ ಅಂತ ಹೇಳಿದ್ರೆ ನ್ಯೂಮರಾಲಜಿನಲ್ಲಿ ತುಂಬಾ ರಿಸರ್ಚ್ ಮಾಡಿ ಆಸ್ಟ್ರೋ ಸ್ಯಾಟರ್ನ್ ಕಡೆಯಿಂದ ನಿಮ್ಗೆ ತುಂಬಾ ಒಂದು ಬೆನಿಫಿಟ್ಸ್ ಆಗುವಂತಹ ಒಂದು ಜ್ಞಾನ ಸಿಗುತ್ತೆ. 15 ಡೇಸ್ ಕ್ಲಾಸ್ ಇರುತ್ತೆ, ಸರ್ಟಿಫಿಕೇಟ್ ಇರುತ್ತೆ, ನೀವು ಕೂಡ ಅರ್ನ್ ಮಾಡಬಹುದು. ಸೊ ಹಾಗಾಗಿ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ನ್ಯೂಮರಾಲಜಿ ಕ್ಲಾಸ್ಗೆ ಜಾಯ್ನ್ ಆಗಬಹುದು. ಸೊ ಇದಿಷ್ಟು ಬಂದು ಯಾರು ಜ್ಯೋತಿಷ್ಯ ಕಲಿಬಹುದು, ಯಾರು ಅರ್ನ್ ಮಾಡಬಹುದು ಅಂತ ಹೇಳಿ. ಹಾಗೆ ತುಂಬಾ ಜನ ನೀವು ಗಮನಿಸಿ, ಬರೀ ನೆಗೆಟಿವೇ ಹೇಳ್ತಾ ಇರ್ತಾರೆ. ಒಂದು ಕುಂಡಲಿನ ಓಪನ್ ಮಾಡಿದಾಗ ಬರೀ ನೆಗೆಟಿವೇ ಹೇಳ್ತಾ ಇರ್ತಾರೆ. ಇವ್ರಿಗೆ ಶನಿ ತುಂಬಾ ಚೆನ್ನಾಗಿರುತ್ತೆ. ಹೌದು, ನೆಗೆಟಿವ್ ಶನಿ ಅಂದ್ರೆ ದುಃಖಕ್ಕೆ ಕಾರಕ, ಸಾವಿಗೆ ಕಾರಕ, ನೋವಿಗೆ ಕಾರಕ, ಸೊ ನಿಧಾನ. ಹಾಗಾಗಿ ಇವ್ರು ಕೊಟ್ಟಂತಹ ಪ್ರಿಡಿಕ್ಷನ್ಸ್ ಆಗಿರಬಹುದು ಅಥವಾ ಇವ್ರು ಆಲ್ಮೋಸ್ಟ್ ಆಲ್ ನೆಗೆಟಿವ್ನ ಹೇಳೋದ್ರಿಂದ ನಿಮ್ಗೆ ಲೇಟ್ ಆಗಿ ರಿಸಲ್ಟ್ ಸಿಗುತ್ತೆ. ಸೊ ಈ ತರ ಗ್ರಹಗಳನ್ನು ನಾವು ನೋಡ್ಕೋಬೇಕಾದ್ರೆ ಅವರ ಮಾತಲ್ಲಿ ಅಥವಾ ಅವ್ರ ರೆಮಿಡೀಸ್ ಅಲ್ಲಿ ಅಥವಾ ಅವ್ರ ಹತ್ರ ನೀವು ಕಲ್ತಾಗ ನಿಮ್ಗೆ ಅರ್ಥ ಆಗ್ಬಿಡುತ್ತೆ, ಇವ್ರಿಗೆ ಗುರು ತತ್ವ ಇದೆಯಾ, ಬುಧನ್ ತತ್ವ ಇದೆಯಾ ಅಥವಾ ಶನಿ ತತ್ವ ಇದೆಯಾ ಅಂತ ಹೇಳಿ. ಸೊ ಇದಿಷ್ಟು ಅಂಶಗಳು. ನೀವು ನಿಮ್ ಕುಂಡ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ಯಾರು ಕಲಿಬಹುದು, ಕಲಿತು ನೀವು ನಿಮ್ ಫ್ಯಾಮಿಲಿನ ಡೆವಲಪ್ ಮಾಡ್ತೀರಾ ಅಥವಾ ನಿಮ್ ಫ್ರೆಂಡ್ಸ್ನ ಡೆವಲಪ್ ಮಾಡ್ತೀರಾ ಅಥವಾ ನೀವು ಅರ್ನ್ ಮಾಡ್ತೀರಾ ಅಂತ ನೀವೇ ಚೆಕ್ ಮಾಡ್ಕೊಳ್ಳಿ. ನೂರಾರು ಜನ astrologers ಇದಾರಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ ಯಾರಿಗೆ ಯಾವ ಅಂಶ ಜಾಸ್ತಿ ಇದೆ ಅಂತ ಹೇಳಿ. So thank you so much ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ. ನಮಸ್ಕಾರಗಳು, ಧನ್ಯವಾದಗಳು.